ಕವಿವ ಸಂಘದಿಂದ ಪ್ರಶಾಂತ್ ಭೂಷಣ್ಗೆ ಮಹಾಸಂಗ್ರಾಮಿ S.R. ಹಿರೇಮಠ್ರವರ ಸಮಾಜ ಪರಿವರ್ತನಾ ಪುರಸ್ಕಾರ. ಇಂಡಿಪೆಂಡೆನ್ಸ್ sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ನಗರದ ಕರ್ನಾಟಕ ವಿದ್ಯಾವರ್ಧಕ ಸಂಘವು ಸಮಾಜ ಪರಿವರ್ತನಾ ಸಮುದಾಯದ ದತ್ತಿಯಡಿ ನೀಡುವ ಮಹಾಸಂಗ್ರಾಮಿ S.R. ಹಿರೇಮಠ ಸಮಾಜ ಪರಿವರ್ತನಾ ಪುರಸ್ಕಾರಕ್ಕೆ ಸುಪ್ರೀಂ ಕೋರ್ಟ್ ವಕೀಲರಾದ ಪ್ರಶಾಂತ್ ಭೂಷಣ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಈ ಪ್ರಶಸ್ತಿಯು 1 ಲಕ್ಷ ನಗದು ರೂಪಾಯಿಯ ಪ್ರಶಸ್ತಿಯಾಗಿದೆ. ಜೊತೆಗೆ ಸ್ಮರಣಿಕೆಯನ್ನ ಕೂಡ ಒಳಗೊಂಡಿದೆ. ಈ ಕಾರ್ಯಕ್ರಮ ಡಿಸೆಂಬರ್ 23ರಂದು ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ನಿವೃತ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆರವರು ಈ ಪ್ರಶಸ್ತಿ ಪ್ರದಾನ ಮಾಡುವವರು ಎಂದು ಸುದ್ದಿಗೋಷ್ಠಿಯಲ್ಲಿ ಬಸವಪ್ರಭು ಹೊಸಕೇರಿರವರು ತಿಳಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾವರ್ಧಕ ಸಂಘದ ಪದಾಧಿಕಾರಿಗಳು, ಇನ್ನಿತರರು ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮ ಸಂಘದಲ್ಲಿ ಈಗಾಗಲೇ 145ಕ್ಕೂ ಹೆಚ್ಚು ದತ್ತಿಗಳಿದ್ದು ಹಲವಾರು ವಿಷಯಗಳ ಕುರಿತಾಗಿ ಬಹುತೇಕ ದಿನ ಬಿಟ್ಟು ದಿನ ಒಂದೊಂದು ದತ್ತಿ ಕಾರ್ಯಕ್ರಮ ಜರುಗ್ತಾ ಇರೋದು ಬಹಳ ಮಹತ್ವದ ಸಂಗತಿ. ಈ ವರ್ಷ ಈ ದತ್ತಿಗಳ ಸರಣಿಗೆ ಇನ್ನೊಂದು ಮಹತ್ವದ ದತ್ತಿ ಸೇರ್ಪಡೆಯಾಗ್ತಾ ಇರುವಂಥದ್ದು, ಅದು ಸಮಾಜ ಪರಿವರ್ತನಾ ಸಮುದಾಯ ಸಂಸ್ಥೆಯವರು ವಿದ್ಯಾವರ್ಧಕ ಸಂಘದಲ್ಲಿ 15 ಲಕ್ಷ ರೂಪಾಯಿಗಳನ್ನು ದತ್ತಿ ನಿಧಿಯಾಗಿ ಇಟ್ಟು ಪ್ರತಿ ವರ್ಷ ವಿಶೇಷವಾಗಿ ಸಮಾಜ ಪರಿವರ್ತನೆಯ ಕೆಲಸದೊಳಗೆ ಪ್ರಮುಖವಾದ ಕೆಲಸ ನಿರ್ವಹಿಸಿದಂಥ ಒಂದು ಸಂಸ್ಥೆ ಅಥವಾ ಒಬ್ಬ ವ್ಯಕ್ತಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸುವ ಮೂಲಕ ಸಮಾಜ ಪರಿವರ್ತನೆಯ ಕೆಲಸ ಎಲ್ಲ ಕಡೆ ಜರುಗಬೇಕು ಅನ್ನುವಂಥ ನಿಟ್ಟಿನೊಳಗೆ ಪ್ರೋತ್ಸಾಹಿಸುವ ಸಲುವಾಗಿ ಈ ದತ್ತಿಯನ್ನು ಸ್ಥಾಪನೆ ಮಾಡಲಾಗಿದೆ. ಸಮಾಜ ಪರಿವರ್ತನಾ ಸಮುದಾಯ ಅನ್ನುವಂಥ ಸಂಸ್ಥೆಯನ್ನು 1983ರಲ್ಲಿ ಸಂಸ್ಥಾಪಕರಾಗಿ S.R. ಹಿರೇಮಠ ಅವರು ಸ್ಥಾಪನೆ ಮಾಡಿದರು. ತದನಂತರ ಈ ನಾಡಿನೊಳಗೆ ಮತ್ತು ಈ ದೇಶದೊಳಗೆ ಹಲವಾರು ಜನಕೇಂದ್ರಿತ ಹೋರಾಟಗಳನ್ನು ಅವರು ರೂಪಿಸಿದರು. ಆ ಹೋರಾಟಗಳ ಮೂಲಕ ವಿಶೇಷವಾಗಿ ಪರಿಸರದೊಳಗೆ ಮತ್ತು ಆಡಳಿತದೊಳಗಿನ ಭ್ರಷ್ಟಾಚಾರ, ಕೆಳವರ್ಗದವರ ಮೇಲಾಗ್ತಿರುವಂಥ ಅನ್ಯಾಯವನ್ನು ತಡೆಯುವ ಸಲುವಾಗಿ ಅವಿರತವಾಗಿ ಅವರು ಶ್ರಮಿಸ್ತಾ ಇದ್ದಾರೆ. ಅದರ ಫಲವಾಗಿ ನಮ್ಮ ಕಣ್ಣೆದುರಿಗಿರುವಂಥ ಒಂದು ಬೃಹತ್ ಕಾರ್ಯ ಅನ್ನುವಂಥದ್ದು ಬಳ್ಳಾರಿಯೊಳಗೆ ಗಣಿ ಲೂಟಿ ಅಥವಾ ಗಣಿ ಕಬಳಿಕೆ ನಡೆದಿತ್ತು. ಅದನ್ನು ಸರ್ವೋಚ್ಚ ನ್ಯಾಯಾಲಯದ ತನಕ ಕೊಂಡೊಯ್ದು ಒಂದು ತಾರ್ಕಿಕ ಹಂತಕ್ಕೆ ಮುಟ್ಟಿಸುವಂಥ ಶ್ರಮವನ್ನು S.R. Hiremath ಅವರು ಮಾಡಿದ್ದರ ಫಲವಾಗಿ ಬಹಳಷ್ಟು ಪ್ರಮಾಣದ ಏನು ನಮ್ಮ ನೈಸರ್ಗಿಕ ಸಂಪತ್ತಿನ ಉಳಿಕೆಗೆ ಅವರ ಹೋರಾಟ ಶ್ರಮ ಫಲ ನೀಡಿತು ಅಂತ ಹೇಳ್ಬೋದು. ಅಂಥದ್ದೇ ಕಿತ್ತಿಕೋ ಹಚ್ಚಿಕೋ ಚಳವಳಿಯಾಗಿರ್ಬೋದು, ಬಿರ್ಲಾ ಹರಿಹರ್ ಪಾಲಿಫೈಬರ್ಸಿನ ಬಿರ್ಲಾ ಫ್ಯಾಕ್ಟ್ರಿಯಿಂದ ಹೊರಬಿಡುವಂಥ ಕಲ್ಮಶದಿಂದ ಹರಿಹರ ಸುತ್ತಲಿನ ಏನು ತುಂಗಭದ್ರಾ ನದಿಯ ದಂಡೆ ಇರುವಂಥ 20 ಹಳ್ಳಿಗಳಲ್ಲಿ ವಾಸಿಸುವಂಥ ಮೀನುಗಾರರ ಜೀವನ ದುಸ್ತರ ಆದ ಸಂದರ್ಭದೊಳಗೆ 80ರ ದಶಕದೊಳಗೆ ಅಲ್ಲಿ ಆ ಪರಿಸರ ಮಾಲಿನ್ಯದ ವಿರುದ್ಧ ಹೋರಾಟ ಮಾಡಿ ಯಶಸ್ವಿಯಾದಂಥದ್ದಿರ್ಬೋದು. ಇಂಥ ಹಲವಾರು ಮಧ್ಯಪ್ರದೇಶದ ಬಸ್ತರ್ನಲ್ಲಿರ್ಬೋದು, ಅಥವಾ ನದಿ ಕಣಿವೆಯನ್ನು ಉಳಿಸೋದ್ರ ಸಲುವಾಗಿ ಹೋರಾಟ ಮಾಡಿದಂಥದ್ದು, ನಮ್ಮ ಕಣ್ವ ನದಿ ಉಳಿಸಿ ಹೋರಾಟದ ಆಂದೋಲನದೊಳಗೂ ಅವರು ಭಾಗವಹಿಸಿದರು. ಇಂಥ ಕೆಲಸದ ಮೂಲಕ ಜನಪರವಾಗಿ ಒಂದು ಸರ್ಕಾರೇತರ ಸಂಸ್ಥೆ ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥ ಮಾದರಿಯನ್ನು ಈ ರಾಷ್ಟ್ರಕ್ಕೆ ಕಟ್ಟಿಕೊಟ್ಟಂಥ ಒಂದು ಉದಾಹರಣೆ ಇದ್ದರೆ ಅದು ಸಮಾಜ ಪರಿವರ್ತನಾ ಸಮುದಾಯ. ವಿದ್ಯಾವರ್ಧಕ ಸಂಘದಲ್ಲಿರುವಂಥ ದತ್ತಿಗಳು ಮತ್ತು ದತ್ತಿ ಕಾರ್ಯಕ್ರಮಗಳ ವೈಶಿಷ್ಟ್ಯತೆಯನ್ನು ಅವರು ಪರಿಗಣಿಸಿ ವಿದ್ಯಾವರ್ಧಕ ಸಂಘದಲ್ಲಿ ನಾವು ಒಂದು ದತ್ತಿಯನ್ನು ಸ್ಥಾಪನೆ ಮಾಡಿದರೆ ಇದನ್ನು ದತ್ತಿಯನ್ನು ಯಶಸ್ವಿಯಾಗಿ ಅವರು ಸಾಗಿಸಿಕೊಂಡು ಈ ಉದ್ದೇಶಕ್ಕೆ ಪೂರಕವಾಗಿ ಕೆಲಸಗಳನ್ನು ಭವಿಷ್ಯದಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಅನ್ನುವಂಥ ತಿಳುವಳಿಕೆಯಿಂದ ನಮ್ಮಲ್ಲಿ ಇರೋ ದತ್ತಿಗಳೊಳಗೆ ಅತಿ ಹೆಚ್ಚು ಮೊತ್ತದ ದತ್ತಿ ಇದು 15 ಲಕ್ಷ ರೂಪಾಯಿ. ಅದನ್ನು ಕೊಡಮಾಡಿ ಈ ವರ್ಷ 1 ಲಕ್ಷ ರೂಪಾಯಿಯ ಪುರಸ್ಕಾರವನ್ನು ಸರ್ವೋಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯವಾದಿಗಳಾದಂಥ ಶ್ರೀ ಪ್ರಶಾಂತ್ ಭೂಷಣ್ ಅವರಿಗೆ ಕೊಡಮಾಡಲಾಗ್ತಾ ಇದೆ. ಪ್ರಶಾಂತ್ ಭೂಷಣ್ ಅವರು ನಮ್ಮೆಲ್ಲರ ತಿಳುವಳಿಕೆಯಂತೆ ಈ ದೇಶದ ಪ್ರಖ್ಯಾತ ವಕೀಲರಲ್ಲಿ ಒಬ್ಬರು. ಕೆಲವೇ ಕೆಲವು ಹೆಸರುಗಳನ್ನು ನಾವು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಜನಪರವಾದ ಕೆಲಸ ಕಾರ್ಯಗಳಿಗಾಗಿ ನೆನೆಸ್ಬೇಕಾಕತಿ. ಅಂಥದ್ರೊಳಗೆ ಇವರು ಪ್ರೋ ಬೋನೋ ಅಂತ ಏನು ಕರಿತೀವಲ್ಲ, ಸಾರ್ವಜನಿಕ ಒಳಿತಿಗಾಗಿ ದಾವೆಗಳನ್ನು ನಡೆಸುವಂಥ ವಕೀಲರೊಳಗೆ ಹೆಸರು ಮಾಡಿದಂಥ ವ್ಯಕ್ತಿ ಪ್ರಶಾಂತ್ ಭೂಷಣ್.
ಅಂಥವರಿಗೆ ಇವತ್ತು ಕೊಡಮಾಡುವಂಥ ಒಂದು ಅವರನ್ನು ಆಯ್ಕೆ ಮಾಡಲಾಗಿದೆ ಈ ವರ್ಷದ ಪ್ರಶಸ್ತಿಗೆ. ಈ ದತ್ತಿಯನ್ನು ಇದೇ ವರ್ಷ ಸ್ಥಾಪಿಸಿದ್ರಿಂದ ಇದರ ಉದ್ಘಾಟನೆ ಕೂಡ ಇದೇ ಸಂದರ್ಭದೊಳಗೆ ಜರುಗ್ತಾ ಇದೆ. ಉದ್ಘಾಟನೆಗಾಗಿ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಸಿ ಬಸವರಾಜು ಅವರು ಬರ್ತಾರೆ. ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿದ್ದ ಮತ್ತು ವಿಶ್ರಾಂತ ಲೋಕಾಯುಕ್ತರಾದಂಥ ನ್ಯಾಯಮೂರ್ತಿ ಎನ್ ಸಂತೋಷ್ ಹೆಗ್ಡೆ ಅವರು ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ಅತಿಥಿಗಳಾಗಿ ಸಿಟಿಜನ್ಸ್ ಫಾರ್ ಡೆಮೋಕ್ರಸಿ CFD ಅನ್ನುವಂಥ ಒಂದು ಏನು ಸಂಸ್ಥೆ, ಕುಲದೀಪ್ ನಾಯರ್ ಅವರಿದ್ದರು, ಪ್ರಖ್ಯಾತ ಪತ್ರಕಾರದಂಥ ಕುಲದೀಪ್ ನಾಯರ್ ಸಿಟಿಜನ್ಸ್ ಫಾರ್ ಡೆಮೋಕ್ರಸಿ ಅಧ್ಯಕ್ಷರಿದ್ದರು ಒಂದ್ಸಾರಿ. ಆ ಸಿಟಿಜನ್ಸ್ ಫಾರ್ ಡೆಮೋಕ್ರಸಿಯ ಅಧ್ಯಕ್ಷರಾದಂಥ ಪ್ರೊಫೆಸರ್ ಆನಂದ್ ಕುಮಾರ್ ಅವರು ಬರ್ತಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಗೌರವ ಉಪಾಧ್ಯಕ್ಷರು ಮತ್ತು ನಿಕಟಪೂರ್ವ ಭಾರತದ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಆದಂಥ KB Navalgimath ಹಿರಿಯ ನ್ಯಾಯವಾದಿಗಳು ವಹಿಸಲಿದ್ದಾರೆ. ಇದೇ ಸಂದರ್ಭದೊಳಗೆ ಈ ದತ್ತಿಯ ಹೆಸರು ಮಹಾಸಂಗ್ರಾಮಿ S.R. Hiremath ಸಮಾಜ ಪರಿವರ್ತನಾ ಪುರಸ್ಕಾರ ಅನ್ನುವಂಥದ್ದು ಏನೈತಿ, ಅವ್ರ ಹೆಸರಲ್ಲಿ ಇದನ್ನು ಕೊಡಮಾಡಲಾಗ್ತಾ ಇದೆ. ಇಲ್ಲ, ಅವರು ಕೂಡ S.R. Hiremath ಅವರು ಈ ದತ್ತಿ ಒಳಗೆ ಪಾಲ್ಗೊಳ್ತಾ ಇದ್ದಾರೆ. ಇಂಥ ಒಂದು ಅವಕಾಶ ವಿಶೇಷವಾಗಿ ಕಾನೂನಿನ ಕ್ಷೇತ್ರಕ್ಕೆ ನೇರವಾಗಿ ಸಂಬಂಧಪಟ್ಟಂಥ ನಗರದ ಕಾನೂನು ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಅವಕಾಶ ಇದು. ಕಾರಣ ಅಂದ್ರೆ ಪ್ರೊಫೆಸರ್ ಸಿ ಬಸವರಾಜು ಅವರು, ಪ್ರಶಾಂತ್ ಭೂಷಣ್ ಅವರು, ಎನ್ ಸಂತೋಷ್ ಹೆಗ್ಡೆ ಅವರು, KB Navalgimath ಅವರು, ನಾಲ್ವರು ಈ ನಾಡಿನ, ಈ ದೇಶದ ಬಹುದೊಡ್ಡ ಕಾನೂನು ತಜ್ಞರು. ನಾಲ್ವರು ಕೂಡ ಈ ಸಮಾರಂಭದೊಳಗೆ ಇರೋದ್ರಿಂದ ಪರಿಸರ ಮತ್ತು ಈ ದೇಶದ ನ್ಯಾಯ ವ್ಯವಸ್ಥೆ ಈ ಕುರಿತಾಗಿ ಪ್ರಶಾಂತ್ ಭೂಷಣ್ ಅವರು ಇದೇ ಸಂದರ್ಭದೊಳಗೆ ಮಾತನಾಡಲಿದ್ದಾರೆ. ಈ ದೇಶದ ಒಬ್ಬ ಹಿರಿಯ ನ್ಯಾಯವಾದಿ ನಮ್ಮಲ್ಲಿ ನಮ್ಮ ನಗರದಲ್ಲಿ ಕಾನೂನು ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ವಿದ್ಯಾರ್ಥಿ ಮಿತ್ರರಿಗೆ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಜೊತೆಗೆ ನೇರವಾಗಿ ಸಂವಾದ ಮಾಡುವಂಥ ಒಂದು ಅವಕಾಶ ಒದಗಿ ಬರ್ತಾ ಇದೆ ಈ ಪ್ರಶಸ್ತಿ ಸಮಾರಂಭದೊಳಗೆ. ಅದಕ್ಕೆ ನಾವು ವಿಶೇಷವಾಗಿ ಧಾರವಾಡ ಮತ್ತು ಹುಬ್ಬಳ್ಳಿ ನಗರದೊಳಗಿರುವಂಥ ಕಾನೂನು ವಿದ್ಯಾಸಂಸ್ಥೆಗಳೇನದಾವು, ಕಾನೂನು ಕಾಲೇಜುಗಳೇನದಾವು, ಲಾ ಯೂನಿವರ್ಸಿಟಿ ಐತಿ, ಅವರೆಲ್ಲರಿಗೂ ವಿನಂತಿ ಮಾಡ್ಕೊಂಡೇವಿ. ಈ ಸಂದರ್ಭದೊಳಗೆ ಪ್ರಶಾಂತ್ ಭೂಷಣ್ ಅವರು, ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ಏನು ಪಾಲ್ಗೊಂಡು ಮಾತನಾಡ್ತಾ ಇದ್ದಾರೆ, ಅದು ಭವಿಷ್ಯಕ್ಕೆ ಮತ್ತು ಕಾನೂನು ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಿಳುವಳಿಕೆ ಹೆಚ್ಚಿಸಿಕೊಳ್ಳಿಕ್ಕೆ ಅನುಕೂಲ ಆಕತಿ, ತಾವು ಬರಬೇಕು ಅನ್ನುವಂಥದ್ದನ್ನು ಅವರ ಪ್ರಾಚಾರ್ಯರ ಮೂಲಕ ನಾವು ಕೇಳ್ಕೊಂಡಿದ್ದೇವೆ. ಹೆಚ್ಚಿನ ವಿದ್ಯಾರ್ಥಿ ಸಮುದಾಯದೊಳಗೆ ಪಾಲ್ಗೊಳ್ತತಿ. ಅದರ ಜೊತೆಗೆ ಸಮಾಜ ಪರಿವರ್ತನಾ ಸಮುದಾಯದ ಜೊತೆಗೆ ಕೆಲಸ ಮಾಡಿಕೊಂಡಿದ್ದಂಥ ಮತ್ತು ಕೆಲಸ ಮಾಡಿಕೊಂಡಿರುವಂಥ ಹಲವಾರು ಹಿರಿಯರು ಪರಿಸರವಾದಿಗಳು ಇದರೊಳಗೆ ಪಾಲ್ಗೊಳ್ಳುವಂಥ ಅವಕಾಶ ಐತಿ. ಅವರೆಲ್ಲರಿಗೂ ನಾವು ವಿನಂತಿ ಮಾಡಿಕೊಂಡೀವಿ. ಇದು ವಿಶೇಷವಾಗಿ ಪರಿಸರಕ್ಕೆ ಪೂರಕವಾದಂಥದ್ದು. ಸಮಾಜ ಪರಿವರ್ತನಾ ಸಮುದಾಯ ಸರ್ವೋಚ್ಚ ನ್ಯಾಯಾಲಯದೊಳಗಿರ್ಬೋದು, ಉಚ್ಚ ನ್ಯಾಯಾಲಯದೊಳಗಿರ್ಬೋದು, ಇತರ ಉಚ್ಚ ನ್ಯಾಯಾಲಯದೊಳಗೆ ಕೆಲಸ ಮಾಡುವಂಥ ಸಂದರ್ಭದೊಳಗೆ ಗಣನೀಯ ಪ್ರಮಾಣದೊಳಗೆ ಅದಕ್ಕೆ ಯಾವುದೂ ವೃತ್ತಿಗೆ ಹಣ ಅಂತ ಏನಿರ್ತೈತಲ್ಲ ಅದನ್ನು ಪಡೀಲಾರ್ದೆ ಕೆಲಸ ಮಾಡಿದಂಥ ನಮ್ಮ ಸಂಸ್ಥೆಗೆ ಅಷ್ಟೇ ಅಲ್ಲ, ಇದು ಸಮಾಜ ಪರಿವರ್ತನಾ ಸಮುದಾಯ ಸಂಸ್ಥೆಗೆ ಅಷ್ಟೇ ಅಲ್ಲ, ಇತರ ಹಲವು ಸರ್ಕಾರೇತರ ಸಂಸ್ಥೆಗಳಿಗೂ ಕೂಡ ಅವರು ಹಣ ಪಡಿಲಾರದೆ ಸರ್ವೋಚ್ಚ ನ್ಯಾಯಾಲಯದೊಳಗೆ ಏನು ಪ್ರೋಬೋನೋ ಆಕ್ಟಿವಿಟಿ ಮಾಡ್ಕೊಂಡಿದ್ದಾರಲ್ಲ, ಅದನ್ನು ಪ್ರೋತ್ಸಾಹಿಸೋದು, ಪುರಸ್ಕರಿಸೋದ್ರ ಸಲುವಾಗಿ ಈ ಪ್ರಶಸ್ತಿಯನ್ನು ಅವರಿಗೆ ನೀಡಲಾಗ್ತಾ ಇದೆ. ಇದನ್ನು ತಾವು ಹೆಚ್ಚಿನ ದೊಡ್ಡ ಪ್ರಮಾಣದೊಳಗೆ ಇದನ್ನು ಪ್ರಚಾರ ಕೈಕೊಂಡ್ರೆ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಯಶಸ್ವಿ ಆಕತಿ ಅನ್ನೋದ್ರ ಸಲುವಾಗಿ ತಮ್ಮೆಲ್ಲರಿಗೂ ವಿನಂತಿ ಅಂದ್ರೆ, ಪ್ರಮುಖವಾಗಿ ಈ ಸುದ್ದಿಯನ್ನು ಪ್ರಕಟಿಸಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥವ್ರು, ಪರಿಸರಕ್ಕೆ ಸಂಬಂಧಪಟ್ಟಂಥವ್ರು ಇದರೊಳಗೆ ಪಾಲ್ಗೊಳ್ಬೇಕು, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನುವಂಥದ್ದು ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶ. ಎಲ್ರಿಗೂ ನಮಸ್ಕಾರ. ಎಣಿಕೆ ಐತಿ, ಅವರ ವ್ಯಕ್ತಿತ್ವ ಕುರಿತಾದಂಥ ಒಂದು ವಾಚಿಕೆ ಐತಿ, ಫಲ ಪುಷ್ಪ ಅದಾವ. ಇಷ್ಟು ಪ್ರಶಸ್ತಿ. ಅವರ ನೇತೃತ್ವದ ಒಂದು ಸಂಘಟನೆ ಪರಿಸರಕ್ಕಾಗಿ ನಾವು ಅಂತೇಳಿ ಒಂದು ಸಂಘಟನೆ ಐತಿ, ಅದ್ರದ್ದು ಜಿಲ್ಲಾ ಮಟ್ಟದೊಳಗೂ ಆ ಸಂಘಟನೆ ಐತಿ. ಈ ಎಲ್ಲ ಸಂಘಟನೆಗಳಿಂದ ಪರಿಸರ ಕಾರ್ಯಕರ್ತರು ಬರ್ತಾರೆ. ಪರಿಸರಕ್ಕೆ ಸಂಬಂಧ ಕಾರ್ಯಕರ್ತರು ಅಂದ್ರೆ ಒಂದು 100 ಜನ ಸೇರ್ಬೋದು ಸರ್. ಇನ್ನು ಇತರ ಕಾನೂನು ವಿದ್ಯಾರ್ಥಿಗಳಿಗೆ ನಾವು ಆಮಂತ್ರಣಕ್ಕೆ ಕೇಳ್ಕೊಂಡ್ವಿ.
ಕರ್ನಾಟಕ ವಿದ್ಯಾವರ್ಧಕ ಸಂಘದೊಳಗೆ ಸಮಾಜ ಪರಿವರ್ತನಾ ಸಮುದಾಯ ದತ್ತಿಯನ್ನು ಇಟ್ಟಿದೆ. 15 ಲಕ್ಷ ದತ್ತಿಯನ್ನು ಇಟ್ಟು ಪ್ರತಿ ವರ್ಷ ಸಮಾಜ ಪರಿವರ್ತನೆಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡುತ್ತಿರುವಂಥ ವ್ಯಕ್ತಿಯಾಗಿರ್ಬೋದು, ಸಮುದಾಯ ಆಗಿರ್ಬೋದು, ಅಥವಾ ಒಂದು ಯಾವುದೇ ಸಂಸ್ಥೆ ಆಗಿರ್ಬೋದು, ಪ್ರತಿ ವರ್ಷ ಅಂಥವ್ರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಿ ಅವರಿಗೆ ಪ್ರೋತ್ಸಾಹ ನೀಡುವಂಥ ಕಾರ್ಯವನ್ನು ಮಾಡಲಿಕ್ಕೆ ಸಮಾಜ ಪರಿವರ್ತನಾ ಸಮುದಾಯ ಧಾರವಾಡದ ಸಂಘದೊಳಗೆ ಅದನ್ನು ದತ್ತಿ ಇಟ್ಟಿದೆ. ಈ ವರ್ಷ ಪ್ರಶಾಂತ್ ಭೂಷಣ್ ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ದೇಶದ ಒಬ್ಬ ಶ್ರೇಷ್ಠ ನ್ಯಾಯಾಧೀಶಿ, ಉಚ್ಚ ನ್ಯಾಯಾಲಯದೊಳಗೆ ನ್ಯಾಯವಾದಿಯಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಹಾಗೆಯೇ ಸಾರ್ವತ್ರಿಕ ಏನು ದಾವೆಗಳಿಗೆ ಸಂಬಂಧಪಟ್ಟಂತೆ ಭಾರತದ ಯಾವುದೇ ಒಂದು ವ್ಯಕ್ತಿ, ಸಾರ್ವಜನಿಕ ವ್ಯಕ್ತಿ ಏನಾದರೂ ಇಂಥ ಉಚ್ಚ ನ್ಯಾಯಾಲಯದೊಳಗೆ ದಾವೆ ಇದು ಮಾಡಬೇಕಾದ್ರೆ ಉಚಿತವಾಗಿ ಮಾಡುತ್ತಿರುವಂತಹ ವ್ಯಕ್ತಿಯವರು, ಅಂಥವರೇ ಈ ವರ್ಷದ ಪ್ರಶಸ್ತಿಯನ್ನು ಅವರಿಗೆ ನೀಡಿದ್ದಿದೆ. ಆ ಪ್ರಶಸ್ತಿ 1 ಲಕ್ಷ ಏನೋ ಮೊತ್ತವನ್ನು ಇಡಲಾಗಿದೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.